ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು bisibele bath powder ಮಾಡುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ನಾವೀಗಾಗಲೇ bisibele bath powder ಮಾಡುವಂತಹ ರೆಸಿಪಿನ ತೋರಿಸ್ಕೊಟ್ಟಿದ್ದೀವಿ. ಆದರೆ ಕಡಿಮೆ ಪ್ರಮಾಣದಲ್ಲಿ ಹೇಗೆ ಮಾಡೋದು, ಎಷ್ಟು ಉಪಯೋಗಿಸ್ಬೇಕು ಸಾಮಗ್ರಿಗಳನ್ನು ಹಾಗೆ ಅಂತ ತುಂಬ ಜನ ಕಾಮೆಂಟ್ ಬಾಕ್ಸಲ್ಲಿ ಕೇಳಿದರು. ಅದಕ್ಕೋಸ್ಕರ ಈ ಕಡಿಮೆ ಪ್ರಮಾಣದಲ್ಲಿ ಮಾಡೋದಕ್ಕೆ ನಿಖರ ಪ್ರಮಾಣದ ಅಳತೆಗಳನ್ನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ bisibele bath powder ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಗಟ್ಟಿ ಇಂಗು ತೊಗೊಂಡಿದ್ದೀನಿ, ಇದು ಹನ್ನೆರಡು ಗ್ರಾಮ್ ಇದೆ. ಇದು ಕರೆಕ್ಟಾಗಿ ತೂಕದ ಲೆಕ್ಕದಲ್ಲಿ ಇದು ಹಾಕಿದರೆ ಒಳ್ಳೆ ರುಚಿ ಬರುತ್ತೆ ಹಾಗೆ ಅಂಥೇಳಿ. ಪುಡಿ ಮಾಡೋಕ್ಕೆಲ್ಲ ಗಟ್ಟಿ ಇಂಗನ್ನೇ ನಾವು ಯಾವಾಗಲೂ ಉಪಯೋಗಿಸೋದು. ಬಹುಶಃ ಇದಿಲ್ಲ ಅಥವಾ ಇದು ಬೇಡ ಪೌಡರಿಂಗ್ ಉಪಯೋಗಿಸ್ತೀವಿ ಅನ್ನೋರು ಕಡೆಯಲ್ಲಿ ಉಪಯೋಗಿಸ್ಕೊಳ್ಬೋದು. ಒಂದು ಮೂರು ಟೀ ಸ್ಪೂನ್ ಉಪಯೋಗಿಸ್ಬೇಕು. ಎಣ್ಣೆ ಒಂದೆರಡು ಟೇಬಲ್ ಸ್ಪೂನಷ್ಟು. ಚಕ್ಕೆ ಈ ಥರ ಒಂದೊಂದು ಇಂಚಿಂದು ಎಂಟು ಪೀಸ್ ಇಟ್ಕೊಂಡಿದ್ದೀನಿ. ಇದು ಏಳು ಗ್ರಾಮ್ ಇದೆ ತೂಕ ಮಾಡಿದರೆ. ಇಷ್ಟು ಚಕ್ಕೆ ಬೇಕಾಗುತ್ತೆ. ಅದು ದಪ್ಪ ಇರೋದಾದರೆ ಈ ಥರ, ಸಣ್ಣ ಇರೋದಾದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಮತ್ತು ಲವಂಗ ಒನ್ ಟೀ ಸ್ಪೂನು ಮೂರು ಗ್ರಾಮ್ ಇದೆ ಅದು ತೂಕದಲ್ಲಿ. ಕಡಲೆಬೇಳೆ ಎರಡು ಟೇಬಲ್ ಸ್ಪೂನು ಇಪ್ಪತ್ತೈದು ಗ್ರಾಮ್ ಇದೆ ತೂಕ. ಮತ್ತು ಉದ್ದಿನಬೇಳೆನೂ ಅಷ್ಟೇ ಪ್ರಮಾಣದ್ದು ಎರಡು ಟೇಬಲ್ ಸ್ಪೂನು ತೂಕದ ಲೆಕ್ಕದಲ್ಲಿ ಇಪ್ಪತ್ತೈದು ಗ್ರಾಮ್ ಇದೆ ಅದು. ಮತ್ತು ಈ ಜಾಕಾಯಿ ಅರ್ಧ, ಒಂದು ಕಾಯಿನ ಒಡೆದು ಅರ್ಧ ಮಾಡ್ಕೊಂಡಿರೋದು. ಎರಡು ಏಲಕ್ಕಿ, ಗಸಗಸೆ ಒನ್ ಟೇಬಲ್ ಸ್ಪೂನು ಹದಿಮೂರು ಗ್ರಾಮ್ ಇದೆ ತೂಕ ಇದು. ಇದು ತುಂಬ ಇಂಪಾರ್ಟೆಂಟು. ಜೀರಿಗೆ ಒನ್ ಟೀ ಸ್ಪೂನು, ಅರಿಶಿಣ ಪುಡಿ ಒನ್ ಟೀ ಸ್ಪೂನು, ಕೊತ್ತಂಬರಿ ಬೀಜ ಮುಕ್ಕಾಲು ಕಪ್ಪು, ಪಾವಲ್ಲಾದ್ರೂ ಮುಕ್ಕಾಲು ಪಾವು ಆಗುತ್ತೆ ಇದು. ತೂಕದ ಲೆಕ್ಕದಲ್ಲಿ ಐವತ್ತು ಗ್ರಾಮ್ ಬರುತ್ತೆ ಇದು. ಗುಂಟೂರು ಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ, ಜಾಸ್ತಿ ಉಪಯೋಗಿಸ್ತಾ ಇಲ್ಲ ನಾನು. ಬ್ಯಾಡಗಿ ಮೆಣಸಿನ್ಕಾಯಿ ನೂರು ತೊಗೊಂಡಿದ್ದೀನಿ, ನಂಬರ್ ಎಣಿಸಿದರೆ ನೂರೈವತ್ತು ಗ್ರಾಮ್ ತೂಕ ಇದೆ ಇದು. ನಾವು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕಬೇಕು, ಯಾಕಂದರೆ ಸ್ವಲ್ಪ ಪುಡಿ ಕೈ ಬಿಟ್ಟು ಹಾಕಿದ್ರೇ ರುಚಿ ಬರೋದು. ಕರಿಬೇವು ಒಂದು ನಾಲ್ಕು ಎಸಲಷ್ಟು. ಇವಿಷ್ಟು ಸಾಮಗ್ರಿಗಳು. ಇದರಿಂದ ಮುನ್ನೂರು ಗ್ರಾಮಷ್ಟು ಪುಡಿನ ಮಾಡ್ಕೊಳ್ಬೋದು. ಮೊದಲು ಒಂದು ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದಿದ್ದು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ನಾವು ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಗಟ್ಟಿ ಇಂಗು, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಇದನ್ನೆಲ್ಲ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ಇದೆಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ ಮತ್ತು ಅರಳುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಬೇಕು.
ನೋಡಿ ಈ ಥರ. ಆಮೇಲೆ ಇದಕ್ಕೆ ನಾವು ಇಟ್ಕೊಂಡಿದ್ದ ಚಕ್ಕೆ ಮತ್ತು ಲವಂಗ ಅದನ್ನು ಸೇರಿಸ್ಕೊಳ್ಳೋಣ. ಇದನ್ನು ಅಷ್ಟೇ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಲವಂಗ ಎಲ್ಲ ಸಿಡಿಯತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಬೇಕು. ಆಮೇಲೆ ನಾವು ಇಟ್ಕೊಂಡಿದ್ದಿದ್ದು ಈ ಕಡಲೆಬೇಳೆನ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ನಾವು ಈ ಎಣ್ಣೆ ಹಾಕಿ ಹುರಿಯೋದ್ರಿಂದ ನಾವು ಹಾಕುವಂಥ ಸಾಮಗ್ರಿಗಳು ಒಂದೇ ಸಮವಾಗಿ ಫ್ರೈ ಆಗುತ್ತೆ. ನಾವು ಹಾಗೆ ಹುರಿದ್ರೆ ಅದು ಆ ಥರ ಒಂದೇ ಸಮವಾಗಿ ಆಗಲ್ಲ. ಅದು ಅರ್ಧ ಆಗಿದೆ ಅಂದಾಗ ಈ ಉದ್ದಿನ ಬೇಳೆನ ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ಎಲ್ಲದನ್ನು ಸಣ್ಣೂರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ನಾವು ಇಟ್ಕೊಂಡಿದ್ದಿದ್ದು ಏಲಕ್ಕಿನೂ ಸಹ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಎಲ್ಲದನ್ನು ಸಣ್ಣೂರಿನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಈ ಥರ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಬೇಕು. ಹುರ್ಕೊಂಡು ಸ್ಟವ್ ಆಫ್ ಮಾಡಿ ಇದನ್ನು ಸೋಸ್ಕೊಳ್ಳೋಣ. ಇದನ್ನೆಲ್ಲ ಶೋಧಿಸ್ಕೊಂಡು ಆ ಜಾಸ್ತಿ ಇರೋ ಎಣ್ಣೆನ ತೆಗೆದುಬಿಟ್ಟು ಮತ್ತೆ ಬಾಣಲೆಗೆ ಅದನ್ನು ಹಾಕ್ಕೊಳ್ಳೋಣ ಮಿಶ್ರಣನ. ಇಲ್ಲಿಂದ ಆಚೆಗೆ ಉರಿ ಜೋರು ಮಾಡಲೇಬಾರ್ದು, ಸಣ್ಣೂರಿನಲ್ಲೇ ಕೈ ಆಡ್ಕೊಳ್ಬೇಕು. ಇವಾಗ ಈ ಜಾಕಾಯನ್ನು ಕುಟ್ಬಿಟ್ಟು ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ನಾವು ಇಟ್ಕೊಂಡಿದ್ದ ಜೀರಿಗೆನೂ ಸಹ ಸೇರಿಸ್ಕೊಳ್ಳೋಣ, ಗಸಗಸೆನೂ ಸಹ ಸೇರಿಸ್ಕೊಳ್ಳೋಣ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಇಟ್ಕೊಂಡಿದ್ದೀವಿ ಕೊತ್ತಂಬರಿ ಬೀಜನ ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿ ಬೀಜ ಹಾಕಿದ್ಮೇಲೆ ಅದರಲ್ಲಿರೋ ಅಲ್ಪ ಸ್ವಲ್ಪ ಎಣ್ಣೆ ಅಂಶನೂ ಇದ್ರ ಜೊತೆ ಹೀರ್ಕೊಂಬಿಡತ್ತೆ. ಮೂರು ತಿಂಗಳು ಇಟ್ಕೊಳ್ಬೋದು ಇದನ್ನು ನಾವು, ಎರಡರಿಂದ ಮೂರು ತಿಂಗಳು. ಇವಾಗ ಈ ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಇದ್ರ ಜೊತೆ ಸೇರಿಸೋಣ. ಕರಿಬೇವನ್ನು ಸಹ ಸೇರಿಸ್ಕೊಳ್ಳೋಣ. ಈ ಕರಿಬೇವೆಲ್ಲ ಗರ್ಗರಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಕೈ ಆಡ್ಕೊಳ್ಬೇಕು ಸಣ್ಣೂರಿನಲ್ಲಿ ಚೆನ್ನಾಗಿ. ನೋಡಿ ಈ ಥರ ಈ ಥರ ನಿಧಾನಕ್ಕೆ ಚೆನ್ನಾಗಿ ಹುರ್ಕೊಳ್ಬೇಕು, ಸೀದೋಗಬಾರ್ದು ಪದಾರ್ಥಗಳು. ಇವಾಗ ಸ್ಟವ್ ಆಫ್ ಮಾಡಿ ಅರಿಶಿನ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೀವು ಪುಡಿ ಹಿಂಗೆ ಹಾಕೋದಾದರೆ ಈ ಹಂತದಲ್ಲಿ ಹಾಕ್ಕೊಳ್ಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಆರಬೇಕು. ನೋಡಿ ಈ ಥರ ಕರಿಬೇವು ಈ ಥರ ಆಗಿರಬೇಕು, ಆವಾಗ ಎಲ್ಲ ಪದಾರ್ಥನೂ ಆಗಿದೆ ಅಂತ. ಇವಾಗ ಅದೇ ಬಾಣಲೆಗೆ ನಾವು ಇಟ್ಕೊಂಡಿದ್ದಿದ್ದು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ.
ಸೇರಿಸ್ಬಿಟ್ಟು ಸಣ್ಣೂರಿನಲ್ಲಿ ಇದನ್ನು ಹುರ್ಕೊಳ್ಳೋಣ. ಈ ಪುಡಿಯಿಂದ ಮಾಡೋವಂಥ ಬಿಸಿಬೇಳೆಬಾತ್ ತುಂಬಾ ರುಚಿ ಇರುತ್ತೆ. ಇದು ಅಡುಗೆ ಭಟ್ರೆಲ್ಲ ಮಾಡ್ತಾರಲ್ಲ ಸಮಾರಂಭಗಳಲ್ಲಿ, ಆ ಥರ ಶೈಲಿಯ ಪುಡಿ ಇದು. ತುಂಬ ಅಂದರೆ ತುಂಬಾ ರುಚಿ ಬರುತ್ತೆ ಬಿಸಿಬೇಳೆಬಾತ್ ಇದರಲ್ಲಿ ಮಾಡಿದರೆ. ಅದನ್ನು ಇನ್ನೊಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಥರ ಮುರಿದ್ರೆ ಮುರ್ಕೊಳ್ಬೇಕು. ಆ ಥರ ಗರ್ಗರಿ ಆಗೋವರೆಗೂ ಇದನ್ನು ಹುರಿದು ಇದನ್ನು ಆರಕ್ಕೆ ಬಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾದಮೇಲೆ ಮೊದಲು ಈ ಮೆಣಸಿನ್ಕಾಯಿಗಳನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಿಡ್ಸಲ್ಲ, ಅದಕ್ಕೆ ಒಂದು ಸಲ ಅದನ್ನು ಒಂದೆರಡು ರೌಂಡ್ ಮಿಕ್ಸಿ ಆಡಿಬಿಟ್ರೆ ಎಲ್ಲ ಜಾಗ ಆಗುತ್ತೆ. ಉಳಿದಿರೋ ಮೆಣಸಿನ್ಕಾಯನ್ನು ಈ ಥರ ಎಲ್ಲ ಸೇರಿಸ್ಕೊಂಬಿಡೋಣ. ಸೇರಿಸ್ಬಿಟ್ಟು ಇದನ್ನು ಈ ಥರ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿಬಿಟ್ಟು ಇದನ್ನು ಒಂದು ತಟ್ಟೆಗೆ ಅಥವಾ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಇವಾಗ ಅದೇ ಸೇಮ್ ಮಿಕ್ಸರ್ ಜಾರ್ಗೆ ನಾವು ಮೊದಲು ಹುರಿದಿಟ್ಕೊಂಡಿದ್ವಲ್ಲ ಆ ಮಿಶ್ರಣನೂ ಸಹ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಅದನ್ನು ಸಹ ಪುಡಿ ಮಾಡ್ಕೊಳ್ಳೋಣ. ಈ ಥರ ಪುಡಿ ಮಾಡಿ ಇದ್ರ ಜೊತೆಗೆ ಅದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಿಕ್ಸರ್ ಜಾರ್ಗೆ ಇನ್ನೊಂದು ಸಲ ನಾವು ಮಾಡಬೇಕು. ಆವಾಗ ನಾವು ಹುರಿದಿರೋ ಅಂಥ ಎಲ್ಲ ಸಾಮಗ್ರಿಗಳು ಸಹ ಚೆನ್ನಾಗಿ ಮಿಕ್ಸಾಗಿ ಪುಡಿ ಚೆನ್ನಾಗಿ ಬರುತ್ತೆ ಹಾಗೆ ಅಂತ, ಅದಕ್ಕೋಸ್ಕರ ಈ ಥರ ಮಾಡಿರೋದು. ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಈ ಥರ ನುಣ್ಣಗೆ ಪುಡಿ ಮಾಡಿ ತೆಗೆದಿಟ್ಕೊಂಡ್ರೆ ಈ ಬಿಸಿಬೇಳೆಬಾತ್ ಪುಡಿ ತಯಾರಾಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ತೋರಿಸಿರೋಂಥ ಅಳತೆ ಪ್ರಮಾಣ ಎಲ್ಲ ತುಂಬ ಖಚಿತವಾದಂತಹ ಅಳತೆ ಪ್ರಮಾಣಗಳು. ಈ ಒಂದು ಅಡುಗೆ ಭಟ್ರು ಮಾಡುವಂತಹ ಶೈಲಿಯ ಬಿಸಿಬೇಳೆಬಾತ್ ಪುಡಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.